ರಾಮಾಯಣದ ಚಿತ್ರಕಥೆ ಜಟಾಯುವಿನ ಬಲಿದಾನ. ಪಂಚವಟಿ ಅರಣ್ಯದಲ್ಲಿ ಶ್ರೀರಾಮ, ಸೀತೆ ಮತ್ತು ಲಕ್ಷ್ಮಣರು ಶಾಂತ ಜೀವನ ನಡೆಸುತ್ತಿದ್ದರು. ಒಂದು ದಿನ ಸೀತೆ ಅಲ್ಲಿ ಒಂದು ಸುಂದರವಾದ ಚಿನ್ನದ ಜಿಂಕೆಯನ್ನು ನೋಡಿದಳು. ಅವಳಿಗೆ ಅದನ್ನು ಪಡೆಯಬೇಕೆನ್ನುವ ಆಸೆಯಾಯಿತು. ಅವಳು ರಾಮನಲ್ಲಿ ತನಗೆ ಆ ಜಿಂಕೆಯನ್ನು ತಂದುಕೊಡುವಂತೆ ಕೇಳಿಕೊಂಡಳು. ಆಗ ಲಕ್ಷ್ಮಣನು ಅದು ಯಾವುದೋ ಮಾಯಾವಿಯ ರೂಪವಾಗಿರಬಹುದು ಎಂದು ಹೇಳುತ್ತಾನೆ. ಆದರೆ ಸೀತೆ ತನ್ನ ಹಠವನ್ನು ಬಿಡದೆ ಆ ಜಿಂಕೆ ತನಗೆ ಬೇಕೇ ಬೇಕೆಂದು ಹಠ ಹಿಡಿಯುತ್ತಾಳೆ. ಆಗ ರಾಮನು ಲಕ್ಷ್ಮಣನನ್ನು ಸೀತೆಯ ರಕ್ಷಣೆಗಾಗಿ ಕಾವಲಿರಿಸಿ ತಾನು ಜಿಂಕೆಯನ್ನು ಹಿಡಿಯಲು ಅದರ ಹಿಂದೆ ಹೋಗುತ್ತಾನೆ. ಮಾಯಾಮೃಗದ ಹಿಂದೆ ಹೋದ ರಾಮ ಎಷ್ಟು ಹೊತ್ತಾದರೂ ಹಿಂತಿರುಗಿ ಬಾರದಿದ್ದಾಗ ಸೀತೆಯು ಲಕ್ಷ್ಮಣನನ್ನು ರಾಮನನ್ನು ಹುಡುಕಲು ಕಳಿಸುತ್ತಾಳೆ. ಲಕ್ಷ್ಮಣನು ದೂರ ಹೋದಾಗ ಸನ್ಯಾಸಿಯ ವೇಷದಲ್ಲಿ ರಾವಣ ಅಲ್ಲಿಗೆ ಬಂದು ಸೀತೆಯನ್ನು ಅಪಹರಿಸುತ್ತಾನೆ. ಆಗ ಸೀತೆಯು ತನ್ನನ್ನು ರಕ್ಷಿಸುವಂತೆ ಜೋರಾಗಿ ಕಿರುಚುತ್ತಾಳೆ. ಆಗ ಆಕಾಶದಲ್ಲಿ ಹಾರುತ್ತಿದ್ದ ವೃದ್ಧ ಪಕ್ಷಿರಾಜ ಜಟಾಯುವಿಗೆ ಸೀತೆಯ ಕೂಗು ಕೇಳುತ್ತದೆ. ಆತ ಕ್ಷಣ ಮಾತ್ರವೂ ಯೋಚಿಸದೆ ರಾವಣನ ರಥದ ಎದುರು ಹಾರಿಕೊಂಡು ಬರುತ್ತಾನೆ. ಜಟಾಯು ರಾವಣ, ಇದು ಅಧರ್ಮ, ಸೀತೆಯನ್ನು ಬಿಡು ಎಂದು ಹೇಳುತ್ತಾನೆ. ಆದರೆ ರಾವಣನು ಒಪ್ಪದಿದ್ದಾಗ ಆಕಾಶದಲ್ಲಿಯೇ ಭಯಾನಕ ಯುದ್ಧ ಆರಂಭವಾಗುತ್ತದೆ. ವಯಸ್ಸಾದರೂ ಜಟಾಯು ಅಪಾರ ಧೈರ್ಯದಿಂದ ಹೋರಾಡುತ್ತಾನೆ. ಆದರೆ ಕ್ರೂರ ರಾವಣ ತನ್ನ ಖಡ್ಗದಿಂದ ಜಟಾಯುವಿನ ರೆಕ್ಕೆಗಳನ್ನು ಕತ್ತರಿಸುತ್ತಾನೆ. ಜಟಾಯು ನೆಲಕ್ಕೆ ಬೀಳುತ್ತಾನೆ. ಜಟಾಯು ಗಾಯಗೊಂಡ ಸ್ಥಿತಿಯಲ್ಲಿ ಭೂಮಿಯ ಮೇಲೆ ಬಿದ್ದುಕೊಂಡಿರುತ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಸೀತೆಯನ್ನು ಹುಡುಕುತ್ತಾ ಬಂದ ರಾಮನಿಗೆ ಜಟಾಯು ಕಾಣಸಿಗುತ್ತಾನೆ. ಆಗ ಜಟಾಯು ದುರ್ಬಲ ಧ್ವನಿಯಲ್ಲಿ, ರಾಮ, ರಾವಣ ಸೀತೆಯನ್ನು ಅಪಹರಿಸಿ ದಕ್ಷಿಣದ ಕಡೆಗೆ ಕರೆದೊಯ್ದನು ಎಂದು ಹೇಳಿ ರಾಮನ ಮುಂದೆ ಪ್ರಾಣ ಬಿಡುತ್ತಾನೆ. ರಾಮ ಕಣ್ಣೀರಿನಿಂದ ಜಟಾಯುವನ್ನು ತನ್ನ ತಂದೆಯಂತೆ ಗೌರವಿಸಿ ಅವನ ಅಂತ್ಯ ಸಂಸ್ಕಾರ ಮಾಡುತ್ತಾನೆ. ಧರ್ಮದ ರಕ್ಷಣೆಗಾಗಿ ಜೀವತ್ಯಾಗ ಮಾಡಿದ ಜಟಾಯು ಇಂದು ಕೂಡ ಅಮರ. ಧರ್ಮಕ್ಕಾಗಿ ಮಾಡಿದ ತ್ಯಾಗವೇ ನಿಜವಾದ ವೀರತ್ವ. ಸೀತೆಯನ್ನು ರಕ್ಷಿಸಲು ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ರಾವಣನ ವಿರುದ್ಧ ಹೋರಾಡಿದ ಜಟಾಯು ಧರ್ಮ ಮತ್ತು ಧೈರ್ಯದ ಪ್ರತೀಕ. ಈ ಕತೆ ನಮಗೆ ಹೇಳುವ ಪಾಠ, ಧರ್ಮಕ್ಕಾಗಿ ಮಾಡಿದ ತ್ಯಾಗ ಅಮರ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.